ನಮಸ್ಕಾರ ಸ್ನೇಹಿತರೆ, Journalist Ramson ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈಗ ಸಂದರ್ಶನ ಮಾಡಲು ಹೊರಟಿರುವ ವ್ಯಕ್ತಿ ಕನಸೇ ಕಾಡು ಮಲ್ಲಿಗೆ ಲೇಖಕರಾದ ಮಧುಸೂದನ್ ವಾಯನ್ ಅವರನ್ನು. ನಮಸ್ಕಾರ ಸರ್.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ನೀವು ಈ ಕನಸೇ ಕಾಡು ಮಲ್ಲಿಗೆ ಪುಸ್ತಕ ಓದುಗರಿಂದ ಒಳ್ಳೆಯ ಅಭಿಪ್ರಾಯ ಪಡೀಲಾಗತ್ತೆ ಸರ್.
ಹ್ಞೂ ಹ್ಞೂ
ಈ ಕನಸೇ ಕಾಡು ಮಲ್ಲಿಗೆ ಈ ಕತೆಗೆ ಕನಸೇ ಕಾಡು ಮಲ್ಲಿಗೆ ಅಂತ ಹೆಸರಿಡಕ್ಕೆ ಕಾರಣ?
ಅದು ಓಕೆ, ಮೊದಲು ಕಾದಂಬರಿ ಬರೆದಿದ್ದೆ. ಆಮೇಲೆ ಹೆಸರು ಏನಿಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನನ್ನ ಹೆಂಡತಿ ಕೇಳಿದೆ, ಏನು ಹೆಸರಿಡೋದು ಇದಕ್ಕೆ ಅಂತ. ಕಾದಂಬರಿಲಿ ಆ ಹುಡುಗಿ ಪಾತ್ರವನ್ನು ಹುಡುಗ ಹೆಚ್ಚಾಗಿ ದುಂಡು ಮಲ್ಲಿಗೆ ಅಂತ ರೆಫರ್ ಮಾಡ್ತಿರ್ತಾನೆ. ಅದರಿಂದ ನನ್ನ ವೈಫ್ ಹೇಳಿದ್ರು, ಕಾಡುತಿಹಾಡು ಕಾಡು ಮಲ್ಲಿಗೆ ಅಂತ ಇಡಿ ಅಂತೇನೋ ಹೇಳಿದ್ರು. ಹಂಗಿಟ್ರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಆಕಿ ಹೇಳಿದ ಟೈಟಲ್ನಲ್ಲಿ ಕಾಡು ಮಲ್ಲಿಗೆ ಅಂತ ತೊಗೊಂಡು ಅದಕ್ಕೆ ನಾನು ಕನಸೇ ಕಾಡು ಮಲ್ಲಿಗೆ ಅಂತ ಸೇರಿಸಿ ಟೈಟಲ್ ಇಟ್ಟೆ.
ಸರ್, ನೀವು ಈ ಕಾದಂಬರಿನ ರೆಸಿಡೆನ್ಷಿಯಲ್ ಲೈಫ್ ಕತೆ ಬರ್ದಿರಲ್ರಿ, ಇದನ್ನು ಲವ್ ಸ್ಟೋರಿ ಮುಖಾಂತರ ಹೇಳ್ಬೇಕಂತ ಯಾಕೆ ಅನ್ಸುತ್ತೆ?
ಹ್ಞೂ ಹ್ಞೂ ಹಾಂ, ಇದು ಇಂಟ್ರೆಸ್ಟಿಂಗು. ನಂದು ರೆಸಿಡೆನ್ಷಿಯಲ್ ಸ್ಕೂಲ್ ಅನುಭವಗಳು ಸಾಕಷ್ಟಿದ್ದಾವೆ. ಚೈಲ್ಡ್ಹುಡ್ಡು, ಇದು ಬಾಲ್ಯದಲ್ಲೆಲ್ಲ ಅದನ್ನು ಯಾವ ರೀತಿಯಲ್ಲಿ ಬೇಕಾದರೂ ಹೇಳ್ಬೋದು. ನಾವು ಊರಿಂದ ಸ್ಕೂಲಿಗೆ ಬಂದಾಗ ನಮಗೆ ಉಂಟಾಗುವ ಆ ನೋವುಗಳು, ಆ ಏಕತಾನತೆ, ಆ ಒಂಟಿತನಗಳು, ಆಮೇಲೆ ಅವು ಹೊಂದ್ಕೊಳ್ಳೋಕೆ ಕಷ್ಟ ಆಗೋದು ಸ್ಕೂಲ್ಗಳಲ್ಲಿ, ಅದು ಎಲ್ಲ ಆ ರೀತಿ ಒಂದಷ್ಟು ಇದೆ. ಅದನ್ನು ಆ ದೃಷ್ಟಿಯಿಂದ ಹೇಳ್ಬೋದು. ಇನ್ನೊಂದು ಒಂದು ನಮ್ಮ ಶಾಲೆಗಳು ಯಾವಾಗಲೂ ಒಂದು ರೀತಿ ಈ ನಾಗರಿಕತೆಯಿಂದ ದೂರ ಇದ್ಕೊಂಡೇ ಕಟ್ಟಡಗಳಿದ್ದಾವೆ. ನೀವು ದೇಶಾದ್ಯಂತ ನೋಡಿದ್ರೆ ನವೋದಯ ಸ್ಕೂಲ್ಗಳು ಎಲ್ಲೋ ಒಂದು ಬೆಟ್ಟದಲ್ಲಿರುತ್ತೆ ಅಥವಾ ಕಾಡಲ್ಲಿರುತ್ತೆ, ಇನ್ನೆಲ್ಲೋ ಡ್ಯಾಮ್ ಹತ್ರ ಇರುತ್ತೆ, ಹೀಗಿರುತ್ತೆ. ಇಂತಹ ಕ್ಯಾನ್ವಾಸ್ ಇರಬೇಕಾದ್ರೆ ನಮ್ಮ ಸ್ಕೂಲ್ ಕಾಡಲ್ಲಿದ್ದಿದ್ದು. ಸೊ ಒಂದು ಕಾಂಪೌಂಡು 7 ವರ್ಷ ಕಾಡು ಮಧ್ಯೆ ಇರೋ ಸ್ಕೂಲಲ್ಲಿದ್ದಾಗ ನಾವು ಅದನ್ನು ನಾನು ಇನ್ನೊಂದು ಒಂದು ಹ್ಯಾರಿ ಪಾಟರ್ ರೀತಿಯಲ್ಲೂ ಒಂದು ಕಾಲ್ಪನಿಕ ಫಾರ್ಮ್ನಲ್ಲಿ ಹೇಳ್ಬೋದಾಗಿತ್ತು. ಇದೆಲ್ಲ ನಾನು ಪ್ರಯತ್ನ ಮಾಡ್ತಿದ್ದೆ. ಬರೆಯೋದು, ಅಡಿಸೋದು ಎಲ್ಲ ಒಂದು 2-3 ಸಲ ಆಗಿತ್ತು. ಆದರೆ ಅದಕ್ಕೆ ಅದು ತೃಪ್ತಿಯಾಗಿ ಶುರುವಾಗಿರಲಿಲ್ಲ. ಯಾವುದೇ ಬರವಣಿಗೆಗೆ ನಮಗೆ ಒಂದು ಮುಖ್ಯವಾಗಿ ಟೋನ್ ಸಿಗಬೇಕಾಗತ್ತೆ. ಟೋನ್ ಸಿಗದೇ ಇದ್ದರೆ ಯಾವ ಕಥೆನೂ ಹೇಳೋಕ್ಕಾಗಲ್ಲ. ಆಮೇಲೆ ನಂದು ಒಂದು ಲವ್ ಇನ್ಸಿಡೆಂಟ್ ಅನ್ನೋ ಹಂಗಾಗಿತ್ತು ಸ್ಕೂಲಲ್ಲಿ.
ಅದನ್ನ ಇಲ್ಲಿ ಹೇಳ್ಬೋದಲ್ರಿ ಸ್ವಲ್ಪ ಅದು. ಅಂದರೆ ಅದ ಒಂದು ಇನ್ಸಿಡೆಂಟ್ ಈ ಕಾದಂಬರಿನ ಲವ್ ಮುಖಾಂತರ ಹೇಳ್ಬೇಕಂತ ಅನ್ಸುತ್ತೆ.
ಅದಕ್ಕೆ ಹಾಂ, ಹಾಸನ ನವೋದಯಕ್ಕೆ ಒಂದು ಎಕ್ಸಿಬಿಷನ್, ಬಯಾಲಜಿ ಎಕ್ಸಿಬಿಷನ್ ಮಾಡಲು ತೊಗೊಂಡೋಗಿದ್ದೆ. ಅಲ್ಲಿ ಒಂದು ಹುಡುಗಿ ಮೇಲೆ ನನಗೆ ಒಂದು ಆಕರ್ಷಣೆ ಆಗಿತ್ತು. ಆ ಹುಡುಗಿ ಹೈ ಜಂಪ್ ಮಾಡ್ತಾಯಿತ್ತು. ಸೊ ನಾನು ಹೋಗಿ ಚಪ್ಪಾಳೆ ತಟ್ತಿದ್ದೆ.
Really sports background.
ಹಾಂ, ಸ್ಪೋರ್ಟ್ಸ್ ಬ್ಯಾಗ್, ಹುಡುಗಿ ಸ್ಪೋರ್ಟ್ಸ್ ಬ್ಯಾಗ್, ಚಪ್ಪಾಳೆ ತಟ್ತಾಯಿದ್ದೆ. ಆಮೇಲೆ ನನ್ನ ಸೀನಿಯರ್ಸ್ಗಳು ಅದು ನೋಡೋರು. ಅವರು ಇವನೇನು ಒಳ್ಳೆ ಸ್ಟೂಡಿಯಸ್ ರ್ಯಾಂಕ್ ಸ್ಟೂಡೆಂಟು, ಇಲ್ಲಿ ಬಂದ್ಬಿಟ್ಟು ಹುಡುಗಿಗೆ ಚಪ್ಪಾಳೆ ತಟ್ತಾರೆ ಅಂದರೆ ಅವ್ರು ಆಡ್ಕೊಳ್ಳೋರು ನನಗೆ, ಇದೆಲ್ಲ ನಿನಗೆ ಸರಿಯಾಗಲ್ಲ, ಹೋಗು ನೀನು ಮಾಡೆಲ್ ನೋಡ್ಕೊ ಹೋಗು ಅಂತ ಅನ್ನೋರು. ಅವಾಗ ತುಂಬ ನೋವು, ಪೇಯ್ನ್ ಆಗೋದು. ಆಮೇಲೆ ನಾನು ಎಕ್ಸಿಬಿಷನ್ಗೆ ಬಂದಮೇಲೂ ಅದೇನು ಕಾರಣಕ್ಕೋ ಗೊತ್ತಿಲ್ಲ, ಆ ಹುಡುಗಿ ಬಂದು ನನಗೆ ವಿಶ್ ಮಾಡಿ, ಇನ್ಫ್ಯಾಕ್ಟ್ ಪ್ರಾಕ್ಟೀಸ್ ಮಾಡಿಸಿತ್ತು.
ಹ್ಞೂ.
ಇನ್ವಿಜಿಲೇಟ್ರ್ ಮುಂದೆ ಅದು ಏನು ಹೇಳಬೇಕು ಮಾಡೆಲ್ಲ ಅದನ್ನು ಒಂದು ಸಲ ಹೇಳಿಸಿತ್ತು.
ಓ, ಅದು ನೀವು ಭಾಳ ಸರ್ಪ್ರೈಸ್ ಮಾಡಿರ್ಬೇಕಲ್ಲ.
ಹಾಂ, ಅದು ಹೌದು, ಒಂಥರ ರೋಮಾಂಚನ ಆಗುತ್ತಲ್ಲ. ಸೊ ಅದನ್ನು ಇಟ್ಕೊಂಡು ಆಮೇಲೆ ಅದು ವಾಪಸ್ ಹೋಗ್ಬೇಕಾದ್ರೆ ಅದು ಸೆಲೆಕ್ಟ್ ಆಗೋಯ್ತು. ನಾನು ವಾಪಸ್ಸು ನಂದು ಸೆಲೆಕ್ಟ್ ಆಗಲಿಲ್ಲ, ಭಯ ಭಯ. ಸೊ ಅದು ಇನ್ನೂ ಬಹಳ ರುದ್ರ ಭಯಾನಕ ನೋವು ಅದು. ಒಂದು ಹುಡುಗಿ ಬಂದು ನೀವು ಬಿಟ್ಟು ಹೋಗೋ ಒಂದು ವಿರಹ ಇರ್ತದಲ್ಲ, ಅದು ಬಹಳ ಪೇಯ್ನ್ ಅದು. ಅದನ್ನು ಬರೆದಾದ್ಮೇಲೆ ಅಲ್ಲಿಂದ ನನಗೊಂದು ಟೋನ್ ಸಿಕ್ತು ಮಿಕ್ಕಿದ್ದೆಲ್ಲ ಕಥೆ ಹೇಳೋಕ್ಕೆ. ಒಂದು 2021ರಲ್ಲಿ ಅಜೀಂ ಪ್ರೇಮ್ಜಿ ಅವ್ರ ಫೌಂಡೇಶನ್ನು ಒಂದು ಮಕ್ಕಳ ಸಾಹಿತ್ಯ ಕಾರ್ಯಾಗಾರ ನಡೆಸಿದರು. ಅದಕ್ಕೆ ವಸುಧೇಂದ್ರ ಅವರು ಕನ್ನಡ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಿದ್ದರು. ಸೊ ಅದೊಂದು ಕೋವಿಡ್ ಟೈಮಲ್ಲಿ ಅದಾಗಿತ್ತು. ಅಂದರೆ ನಾವು ನೇರವಾಗಿ ಭೇಟಿಯಾಗಿರಲಿಲ್ಲ, ಅದರಿಂದ ಎಲ್ಲ ವರ್ಚುವಲ್ ಮೀಟಿಂಗಲ್ಲಾಗಿತ್ತು. ಅಲ್ಲಿ ನಮಗೆ ಸಿಕ್ಕಾಪಟ್ಟೆ ಮಕ್ಕಳ ಸಾಹಿತ್ಯ ಪುಸ್ತಕಗಳನ್ನು ಓದಿಸಿದ್ರು ನಮಗೆ. ಮೋಸ್ಟ್ಲಿ ಅದೊಂದು ಸ್ವಲ್ಪ ನನಗೆ ತಲೆಗೆ ಹೋಗಿತ್ತು ಅಂದ್ಕೊತೀನಿ. ಅದಾಗಿ ಒಂದು 6 ತಿಂಗಳಿಗೆ ನನಗೆ ಎಲ್ಲ ಕೂಡ್ಕೊಂಬಂತೋ ಏನೋ ಗೊತ್ತಿಲ್ಲ, ಬರವಣಿಗೆ ಶುರುವಾಯಿತು. 2022ರ ಆರಂಭದಲ್ಲಿ ಶುರುವಾಗಿ ಮಧ್ಯ ಆಗಸ್ಟ್ ಸೆಪ್ಟೆಂಬರ್ ಅಷ್ಟೊತ್ತಿಗೆ ಕಾದಂಬರಿ ಪೂರ್ತಿ ಆಗಿತ್ತು ಆಲ್ಮೋಸ್ಟ್.
ಅಲ್ಲ ಸರ್, ಯಾವುದೇ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ಬೇಕಾದ್ರೆ ಕ್ಲಾಸಿಂದ ಸ್ಟಾರ್ಟ್ ಆಗ್ತಾವೆ.
ಹಾಂ ಹೌದು, ಜೂನಿಯರ್ ಜೊತೆ ಅಂತ ಅದು ಜೂನಿಯರ್ ಆ್ಯಕ್ಚುಲಿ ಕ್ಲಾಸ್ದು ಶುರುವಾದರೆ ಅಷ್ಟು ಮಜಾ ಬರಲ್ಲ.
ನಿಮ್ದೇನು ಸರ್ ಜೂನಿಯರ್ ಇದೊಂದು
ಅಂದರೆ ಅದು ಈಕ್ವಲ್ ಇದು ಆಗ್ಬಿಡ್ತದೆ.
ಅಂದರೆ ಡೈಲಿ ಸಿಗ್ತಾರ ಒಂದು ಇದು.
ಡೈಲಿ ಸಿಗ್ತಾರ, ಅದು ಅದು ಆ ವಿರಹ ಬರಲ್ಲ ಅದು.
ಹ್ಞೂ
ಆಮೇಲೆ ಎರಡನೇದು ಏನಂತಂದರೆ, ನವೋದಯ ಸ್ಕೂಲ್ಗಳಲ್ಲಿ ಅಕ್ಕ ತಮ್ಮನ ಕಾಂಬಿನೇಷನ್ನು ಒಂದು ಫೇವ್ರೆಟ್ ಕಾಂಬಿನೇಷನ್ನು.
ಹ್ಞೂ
ಸಾಕಷ್ಟು ಸಾಧ್ಯತೆಗಳಿರ್ತದೆ ಅದನ್ನು ನಾವು ಕಲ್ಪನೆಯಲ್ಲಿ ಹೇಳೋಕ್ಕೆ. ಇನ್ನು ಮೂರನೇ ಕಾರಣ, ನಮ್ಮ ಸ್ಕೂಲಲ್ಲಿ ಹಂಗಾಗಿತ್ತು ಒಂದು ಘಟನೆ ಹಂಗೆ. ಅಂದರೆ ಒಬ್ಬ ಅಕ್ಕ ತಮ್ಮ, ಆಮೇಲೆ ಇನ್ನೊಬ್ಬ ಹುಡುಗ, ಈ ರೀತಿ ಒಂದು ಪ್ರೇಮ ಪ್ರಕರಣ, ಅದು ಒಂದು ಹಗರಣ ಆಗಿ ಅದು ಎಲ್ಲ ದೊಡ್ಡ ಗಲಿ ಗಲಿ ಇದೆಲ್ಲ ಆಗಿಬಿಟ್ಟು ಗಜಿಬಿಜಿಯಾಗಿ ಏನೇನೋ ಆಗಿತ್ತು. ಅದೊಂದು ಮನಸ್ಸಲ್ಲಿತ್ತು ಒಟ್ಟಾರೆ. ಆಮೇಲೆ ಇನ್ನೊಂದು ಪ್ರಕರಣ ಇತ್ತು ನಮ್ಮ ಕ್ಲಾಸಲ್ಲೇ ಆಗಿದ್ದು. ಇವೆಲ್ಲ ಸೇರಿಕೊಂಡು ನನಗೆ ಆ ಹುಡುಗಿ ಒಂದು ಚಿಕ್ಕ ಇದ್ದು, ಒಂದು ಗ್ಯಾಪ್ ಇದ್ದು, ಆ ಹುಡುಗಿ ಒಂದು ತಮ್ಮ ಇದ್ದು, ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸಿ.
ಏನು sir rule number 0?
Rule number 0, junior ಹುಡುಗಿಗಳನ್ನ love ಮಾಡಬಾರ್ದು ಅಂತ. ಯಾಕಂದರೆ ಅವರು ಒಂದ್ಸಲ
ಅದ್ಯಾಕೆ ಸರ್ ಜೀರೋನ ಅಂತ ಬಂದ್ರು? ಆ ಜೀರೋ ಅಂದ್ರೆ ರೂಲ್ ನಂಬರ್ ಇರಂಗಿಲ್ಲ ಅಲ್ಲಿ.
ರೂಲ್ ನಂಬರ್ 1 ಅಂತ ಶುರುವಾಗುತ್ತೆ.
ಹಾಂ
ರೂಲ್ ನಂಬರ್ 0 ಅಂದರೆ ಎಲ್ಲ ರೂಲ್ ನಂಬರ್ 1ಗಿಂತ ಮುಖ್ಯವಾದ ರೂಲ್ ಒಂದಿದೆ, ಅದು ಜೂನಿಯರ್ ಹುಡುಗಿರ್ಗಳನ್ನ ಲವ್ ಮಾಡಬಾರ್ದು ಅಂತ.
ಹಾಂ
ಏನಂದರೆ ಮಾಡಿದ್ರೆ ತಲೆ ಮೇಲೆ ಹತ್ಕೊಂಡು ಕೂತ್ಕೋತಾರೆ ಅಂತ, ಸಲಿಗೆ ತಗೊಬಿಡ್ತಾರೆ ಅಂತ.
ಲವ್ ಸ್ಟೋರಿ ನಡು ನೀವು ನಿಮ್ಮ ಹಳ್ಳಿಗೂ ಬಂದ್ಬಿಡ್ತೀರಿ.
ಹಾಂ
ಅಲ್ಲಿ ರಜಾ ಅಂತೇಳಿ ರಜಾ ಅಂತ ಹಳ್ಳಿಗೆ ಬಂದು ಹಳ್ಳಿ ಚಿತ್ರನ ಕೊಡ್ತೀರಿ.
ಹಾಂ
ಅಲ್ಲಿ ಹಳ್ಳಿ ಈ ಕಡೆ ಬಂದ ಮ್ಯಾಗ ಆ ಹಳ್ಳಿ ಚಿತ್ರನ ಆ ಥರ ಅಂದ್ರೆ ಎಲ್ಲ ಊರಾಗ ಆಗೋದು ಒಂದೇ ಸೇಮ್ ರೀ.
ಹಾಂ ಹಾಂ ಹೌದು
ಅದನ್ನು ಹೇಳ್ಬೇಕು ಅನ್ನಿಸ್ತು ನಿಮ್ಗೆ.
ಹೌದು
ಅದನ್ನು ಅದಕ್ಕೂ ಒಂದು ಅಲ್ಲಿ ಹೋಗೋದು ಬರೋದು ಲವ್ ಸ್ಟೋರಿ ನಡೀತೀರಿ ಮತ್ತು ಅಲ್ಲಿ ಅವ್ರು ಬಂದು ನಿಮಗೆ ಇದು ದೋಸೆ ಕೊಟ್ಟು ಹೋಗೋದಿಲ್ಲ ಅದು.
ಹೌದು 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 ಹೌದು. ಓಕೆ, ಅದು ಒಂದು ಆ ದೋಸೆ ಕೊಟ್ಟೋಗೋ ಪಾರ್ಟು ನನ್ನ ವೈಯಕ್ತಿಕ ಅನುಭವ, ನೈಜ ಅನುಭವ. ನಂಗೆ ಹಿಂಗೆ ಯಾರೋ ಒಬ್ಬರು ದೋಸೆ ತಿನ್ನಿಸಿದ್ರು, ಆಯಿತಾ. ಸೊ ಅದು ಬಿಟ್ಟು ಆಮೇಲೆ ಊರಲ್ಲಿ ಇವೆಲ್ಲನ ನಾನು ನೋಡಿರುವ ಕೇಳಿರುವ ಘಟನೆಗಳು, ಅನುಭವಗಳು. ಆದರೆ ಅವ್ರ್ಯಾರು ನಮ್ಮ ತಂದೆ ಸ್ವಲ್ಪ ಮಟ್ಟಿಗೆ, ನಮ್ಮ ತಂದೆ ಅಂದರೆ ನಾನೇ ಅಲ್ಲ, ಸ್ವಲ್ಪ ಮಟ್ಟಿಗೆ ನಾನು. ಆಮೇಲೆ ಬರೋ ಅಲ್ಲಿ ಚಿಲಿಪಿ ಟಿಲ್ಲಾರಿ ಇವರೆಲ್ಲ ಕಾಲ್ಪನಿಕ ಪಾತ್ರಗಳು. ಆಮೇಲೆ ದೊಡ್ಡಪ್ಪ ಚಿಕ್ಕಪ್ಪ ಅಂತ ಬರೋರೆಲ್ಲ ಆ್ಯಕ್ಚುಲಿ ಒಂದು ನಾನು ಮೆಟಾಫರಿಕ್ಕಾಗಿ ರಾಜಕೀಯ ಪಕ್ಷಗಳ ಪ್ರತಿರೂಪವಾಗಿ ಇಟ್ಕೊಂಡಿದ್ದು. ದೊಡ್ಡಪ್ಪ ಅಂದರೆ ಒಂದು ಪಾರ್ಟಿ, ನಡುಲ್ ಚಿಕ್ಕಪ್ಪ ಅಂದರೆ ಒಂದು ಪಾರ್ಟಿ, ಚಿಕ್ಕ ಚಿಕ್ಕಪ್ಪ ಅಂದರೆ ಒಂದು ಪಾರ್ಟಿ ಅಂತ ಹೀಗೆ ಹೀಗೆ ಇಟ್ಕೊಂಡು ಅವರಲ್ಲಿ ಒಳ್ಳೆಯದು ಕೆಟ್ಟದನ್ನೆಲ್ಲ ಆ ಪಾತ್ರಗಳಲ್ಲಿ ತಂದು, ಅವರ ಮಧ್ಯೆ ಇರುವ ವಿರಸಗಳನ್ನ ತಂದು, ಅಜ್ಜಿ ಅಂತ ಅಂದರೆ ಅದೊಂದು ಒಂದು ಸಮಗ್ರವಾಗಿ ಒಂದು ಭಾರತ ದೇಶ ಅನ್ನೋ ಒಂದು ರೆಪ್ರೆಸೆಂಟೇಟಿವ್ ಆಗಿ ತಂದು, ಹೀಗೆ ಏನೆಲ್ಲ ಫ್ರಿಕ್ಷನ್ ಆಗ್ಬೋದು ಅಲ್ಲಿ ಅದನ್ನೆಲ್ಲ ಹೇಳ್ತಾ ನಾನೊಬ್ಬ ನೋಡುಗನಾಗಿ ನಾನು ಅನುಭವಿಸಿದ ಘಟನೆಗಳು ಸಿಹಿ ಮತ್ತು ಕಹಿನೆಲ್ಲ ಆ ಪಾತ್ರದಲ್ಲಿ ಇಟ್ಟು ಹಳ್ಳಿ ವಾತಾವರಣ ಸೃಷ್ಟಿಸಿದ್ದು.
ಇದ್ರಾಗ ಜಾಸ್ತಿ ನಮಗೆ ಮನಸ್ಸಿಗೆ ಹತ್ತಿರ ಆಗೋದಂದ್ರೆ ಅಡ್ವೆಂಚರ್ ಫ್ರೆಂಡ್ಸ್ ಇರ್ತಾರಲ್ರಿ ನಿಮ್ಗೆ ಅವರು.
ಹಾಂ ಹೌದು ಹೌದು. ಹ್ಞೂ, ಅದು ನಮ್ಮ ಸ್ಕೂಲಲ್ಲೇ ಆಗಿತ್ತು ಆ್ಯಕ್ಚುಲಿ. ಒಂದು ನಾಲ್ಕು ನನ್ನ ಸೀನಿಯರ್ ಬ್ಯಾಚರು ಒಂದು ನಾಲ್ಕು ಹುಡುಗರು ಲೈಬ್ರರಿಗೆ ಕನ್ನ ಹಾಕಿ ಸೇಮ್ ಅದೇ ಥರ ಎಲ್ಲ ಆಗಿತ್ತು. ಆಮೇಲೆ ಸಿಹಿ ಹಾಕ್ಕೊಂಡು ಇದ್ದರು, ಆಮೇಲೆ ಒದೆನೂ ತಿಂದರು, ಆಮೇಲೆ ಡಿಸ್ಮಿಸ್ ಎಲ್ಲ ಆಗಿರಲಿಲ್ಲ ಬೈ ಅದೃಷ್ಟವಶಾತ್. ಅದು ಆಮೇಲೆ ಆ ಭ್ರಷ್ಟಾಚಾರಗಳು ನವೋದಯದಲ್ಲಿ ಅಥವಾ ಯಾವುದೇ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಆಗುವಂಥದ್ದು. ಸ್ಟೇಷ್ನರಿ, ಬುಕ್ಸು,
ಆದರೂ ಆ ಧೈರ್ಯ ಮಾಡಿದ್ದು.
ಹಾಂ ನಿಜವಾಗಿ ಮಾಡಿದ್ರಲ್ಲ, ನಿಜವಾಗಿ ಕಾಂಪೌಂಡ್ ಹಾರಿ ಅಥವಾ ಕ್ಲಾಸ್ ರೂಮಿಗೆ ಸ್ಕ್ರೂನಲ್ಲೆಲ್ಲ ತೆಗೆದು ಅದೆಲ್ಲ ನಿಜವಾದ ಘಟನೆಗಳು ನಮ್ಮ ಸ್ಕೂಲಲ್ಲಿ ಆಗಿದ್ದು. ನಾನು ಕಣ್ಣಾರೆ ಅಂದರೆ ಅದನ್ನು ನೋಡಿದ್ದು, ಅನುಭವಿಸಿದ್ದು. ಬಟ್ ನಾನೇ ಇರಲಿಲ್ಲ ಆ ಥರದ್ದೆಲ್ಲ, ನಾನು ಮಾಡ್ತಿರಲಿಲ್ಲ. ನಾನು ನೋಡಿದ್ದ ನನ್ನ ಸೀನಿಯರ್ಗಳ ಘಟನೆಯನ್ನು ಎತ್ಕೊಂಡು ಅದನ್ನು ತಂದೆ ಅದನ್ನು ಕಾದಂಬರಿಲಿ. ಆಮೇಲೆ ಈಜಾಡೋದು ನಮ್ಮ ಕ್ಲಾಸವರಲ್ಲೇ ಆಗಿದ್ದದ್ದು, ಡಿಸ್ಮಿಸ್ ಆಗಿದ್ದು ಅದು ಎಲ್ಲ ಸತ್ಯ.
ಆದರೆ ನಾನು ಡಿಸ್ಮಿಸ್ ಆಗಿರಲಿಲ್ಲ ಅಷ್ಟೇ, ನನ್ನ ಸ್ನೇಹಿತರೆಲ್ಲ ಆಗಿದ್ರು ಅವರು.
ಬರ್ಲಿಕ್ಕಂದ್ರೆ ನೀವು ಫ್ರೆಂಡ್ ಏನಿಲ್ಲ ಅಂತ
ಹಾಂ, ಅವನು ಪೀರ್, ಅವನು ನಿಜವಾಗಿ ಆ ಥರ ಅದೆಲ್ಲ ನಿಜ ನಿಜವಾದ ಇದ್ದಾನೆ ಇದ್ದಾನೆ, ನೀನು ಬರಲಿಲ್ಲ ನನ್ನ ಫ್ರೆಂಡೇ ಅಲ್ಲ ಅಂತ ಬ್ಲ್ಯಾಕ್ಮೇಲ್ ಮಾಡಿ ಕರ್ಕೊಂಡೋಗಿ ಸಿಹಿ ಹಾಕ್ಕೊಂಬಿಟ್ಟು ಸಿಹಿ ಹಾಕ್ಸಿದ್ದ ಅಂತ.
ಇರ್ತಾರಂತ.
ಆ ಮಾವಿನ ಹಣ್ಣಿಂದು ಅದು ನಿಜವಾದ ಘಟನೆ. ಅದು ಇನ್ಫ್ಯಾಕ್ಟ್ ನಾನು ಅದ್ರ ಪಾರ್ಟ್. ನಾವು ಕಿತ್ತು ಕಿತ್ತು ಎಸಿತಾ ಇದ್ದೀವಿ, ದುಬುಕ್ಕನ ಮೇಲಿಂದ ಸೆಕ್ಯೂರಿಟಿಗಳು ಉದುರು ಬಿಟ್ಟಿದ್ರು.
ಓ,
ನಮಗೆ ಕೈ ಓಡುವ ಎಲ್ಲ ಶಕ್ತಿ ಇದೆ, ಸಮಯ ಇದೆ, ಆಗ್ತಾಯಿಲ್ಲ.
ಆಗಲ್ಲ
ಹೆದರ್ಕೊ ಅಂದರೆ ಹೆಂಗೆ ಉಪ್ಪುಲಿ ಉಂದ್ರೋದಾದ್ರೆ ಅವ್ರು ಗನ್ ಹಿಡ್ಕೊಂಡು ನಿಂತಿದ್ದಾರೆ, ಸರೆಂಡರ್ ಆಗಿಬಿಟ್ಟಿದ್ದೀವಿ ನಾವು.
ಅಂದರೆ ಸರೆಂಡರ್ ಆಗಿಬಿಡ್ತೀರಿ.
ಸಿಹಾಕೊಂಡ್ವಿ. ಆಮೇಲೆ ಏನೇನೋ ಆಯ್ತು, ಅದು ಬೇರೆ. ಅದು ಒಟ್ಟು ಅದು ನನ್ನ ವೈಯಕ್ತಿಕ ಅನುಭವ.
ಅಂದ್ರೆ ನೀವು ಈ ಲವ್ ಸ್ಟೋರಿ ಅಂತ ತೊಗೊಂಡೋಗಿ ಲಾಸ್ಟಿಗೆ ಒಂದು ಅದನ್ನು ರಿಯಾಲಿಟಿ ಒಳಗೆ ಎಮೋಷ್ನಲ್ ಮಾಡಿಬಿಡ್ತೀರಿ.
ಹಾಂ, ಹೌದು ಹೌದು, ಅದು ನಿಜ ಘಟನೆ.
ಒಂದು ರೈತರದ್ದು
ಅಂದರೆ ನಮ್ಮೂರಲ್ಲಿ ಒಬ್ಬರು ಹಾಗೆ ಮರ ಹತ್ತಿ ತಪ್ಪಿಸ್ಕೊಳ್ಳೋಕೆ ಹೋಗಿ ಪೊಲೀಸರಿಗೆ ಎದ್ದು ಕಾಣುವಂತಾಗಿ ಗುಂಡೇಟು ತಿಂದು ತೀರ್ಕೊಂಡಿದ್ರು. ನಮ್ಮ ಅಣ್ಣ ತಮ್ಮಂದಿರಲ್ಲೇ ಒಬ್ಬರು, ಅವ್ರ ಹೆಸರು ರಂಗನಾಥ್ ಅಂತ. ಅದು ಮನಸ್ಸಲ್ಲಿತ್ತದು. ಆಮೇಲೆ ಆ ಘಟನೆ ಆದಾಗ ನಮ್ಮ ತಂದೆ ತಾಯಿ ಸಿರದಲ್ಲೇ ಇದ್ದರು, ನಾನು ನವೋದಯದಲ್ಲಿದ್ದೆ, ರಜೆ ಇರಲಿಲ್ಲ ಅವಾಗ. ಆದರೆ ನಾನು ರಜೆಗೆ ಹೋದ್ಮೇಲೆ ಇನ್ನೊಂದು ಅದೇ ಥರದ ಘಟನೆ ಮರುಕಳಿಸ್ತು. ಆದರೆ ಆ ಮಟ್ಟಕ್ಕೆ ಆಗಿರಲಿಲ್ಲ. ಮುಂಚೆನೇ ಆಗಿದ್ದರಿಂದ ಎಲ್ಲ ಎಚ್ಚೆತ್ಕೊಂಡು ತಕ್ಷಣಕ್ಕೆ ತಹಬದಿಗೆ ಸಿಕ್ತು. ಬಟ್ ಆ ಗಲಿಬಿಲಿ ಅದೆಲ್ಲ ನನಗೆ ಅನುಭವ ಆಯಿತು. ಏನಾಗುತ್ತೆ ಒಂದು ಗಲಭೆ ಇದ್ದರೆ ಏನಾಗುತ್ತೆ, ಜನ ಹೆಂಗೆ ಕನ್ಫ್ಯೂಸ್ ಆಗ್ತಾರೆ, ಹೆಂಗೆ ಗಾಬರಿ ಬೀಳ್ತಾರೆ, ಇಡೀ ಒಂದು ಪಟ್ಟಣ 5-10 ನಿಮಿಷದಲ್ಲಿ ಹೆಂಗೆ ಸ್ತಬ್ಧವಾಗಿಬಿಡ್ತದೆ, ಇದೆಲ್ಲ ನಾನು ಕಣ್ಣಾರೆ ನೋಡಿದ್ದು, ಅನುಭವಿಸಿದ್ದು.
ಅದನ್ನು ಲಾಸ್ಟಿಗೆ ನೀವು ಪುಸ್ತಕನಾಗ ಹಾಕಿರಿ ಅದ್ರ ಫೋಟೋ ಆ ಟೈಮಿಗೆ.
ಹೌದು ಹೌದು, 99ರಲ್ಲಿ ಆಗಿದ್ದು. 90 ನಾವೊಂದು ಟೆಸ್ಟ್ ಟ್ಯೂಬಲ್ಲಿ ಇದ್ದಂಗೆ ಇಟ್ಕೊಂಡು ಬಂದಿರ್ತೀವಿ ನವೋದಯದಲ್ಲಿ.
ಹೌದು,
ಪ್ರಪಂಚದ ಕೆಡುಕುಗಳು ನಮಗೆ ಅನುಭವಕ್ಕೆ ಬಂದಿರಲ್ಲ.
ಅದು ಕರೆಕ್ಟ್.
ಅಲ್ಲಿ ಏನು ನಮಗೆ ಟೀಚರ್ಸ್ ಹೊಡೆಯೋದು ಬಡಿಯೋದು ಬೈಯೋದು ಅದೇ ನಮ್ಗೆ ಕೆಡುಕಾಗಿರ್ತದೆ. ಹೊರಗಡೆ ಬಂದರೆ ಇಲ್ಲಿ ಬ್ರಷ್, ಈ ಕೆಟ್ಟ ಪ್ರಪಂಚ ಹೊರಗಡೆ,
ಇಲ್ಲೆಲ್ಲ ಬಂದು ಜಾತಿ ಧರ್ಮ ಅನ್ನೋದೊಂದು
ಧರ್ಮ, ಜಾತಿ, ಇದು ಹಣ, ಬಡವ ಶ್ರೀಮಂತ ಏನೇನೋ ಇಲ್ಲಿ ಇಲ್ಲಿ ಎಲ್ಲ ಹೊರಗಡೆ. ನಾವು ಅಲ್ಲಿ ಎಲ್ಲ ಒಂದೇ.
ಅಲ್ಲಿ ಗೊತ್ತಿರೋ ಜೂನಿಯರ ಸೀನಿಯರ ಟೀಚರ್ಸು
ಟೀಚರು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ವಿ, ಒಬ್ಬೊಬ್ಬರಿಗೆ ಸಹಾಯ ಮಾಡ್ತಿದ್ವಿ. ಯಾರು ಯಾರ ಜಾತಿ ಯಾವ ಊರು ಏನೂ ನಮಗೆ ಗೊತ್ತಿಲ್ಲ, ಯಾವ ಧರ್ಮ ಗೊತ್ತಿಲ್ಲ. ಧರ್ಮ ಗೊತ್ತಾಗೋದೇನೆ ಹೆಸರುಗಳಿಂದ ಗೊತ್ತಾಗೋದು ಅನಿಸುತ್ತೆ.
ಜಾತಿ ಅಂತೂ ಗೊತ್ತೇ ಆಗ್ತಿರ್ಲಿಲ್ಲ.
ಗೊತ್ತೇ ಆಗ್ತಿರ್ಲಿಲ್ಲ ನನಗೆ. ಈಗಲೂ ನನ್ನ ಸ್ನೇಹಿತರದು ಗೊತ್ತಿಲ್ಲ. ಯಾವಾಗಾದರೂ ಮದುವೆ ಕರೆದಾಗ ಅಥವಾ ಮದುವೆಗೆ ಹೋದಾಗ ಅಲ್ಲೆಲ್ಲ ಬೋರ್ಡ್ ಹಾಕಿರ್ತಾರಲ್ಲ, ಆವಾಗಷ್ಟೇ ಸ್ವಲ್ಪ ಗೊತ್ತಾಗತ್ತೆ. ಅದರ್ವೈಸ್ ನಮ್ಮ ಸ್ನೇಹಿತರ ಜಾತಿಗಳೇ ಗೊತ್ತಿಲ್ಲ ನಮಗೆ. ಅಂದರೆ ಅದು ನಾವು ಸಮಾಜದಲ್ಲಿ ಇಲ್ಲ ಅಂತಲ್ಲ, ನಾವು ನಮ್ಮನ್ನೆಲ್ಲ ಇದು ವಾತಾವರಣದಿಂದ ದೂರ ಕೊಂಡೊಯ್ದು ಒಂದು ಒಳ್ಳೆಯ ವಾತಾವರಣದಲ್ಲಿ ನಮ್ಮನ್ನು ಬೆಳೆಸಿದ್ರು ಅಂತ ಅನಿಸುತ್ತೆ. ಆ ನವೋದಯ ಕಟ್ಟದ ರಾಜೀವ್ ಗಾಂಧಿಗೆ ಅದಕ್ಕೆ ನಾನು ಡೆಡಿಕೇಟ್ ಮಾಡಿರೋದು.
ಹೌದು,
ಇಂಥದ್ದೊಂದು ಕಲ್ಪನೆ ವಾತಾವರಣದಲ್ಲಿ ಇರ್ಬೋದು ಅಂತ ಹೊರಗಿನ ಜನಕ್ಕೆ ಕಲ್ಪನೆನೇ ಇಲ್ಲ.
ನನಗೂ ಅದು ಭಾಳ ಖುಷಿ ಆಯ್ತು ರೀ. ಆ ರಾಜೀವ್ ಗಾಂಧಿಗೆ ನೀವು ಅದನ್ನು ಅರ್ಪಣೆ ಮಾಡಿದ್ರಲ್ಲ,
ಹಾಂ ಅಲ್ವಾ? ಹೌದು ಹೌದು. Is great man, visionary, ಭಾರತದ ಮಟ್ಟಿಗೆ ದೂರದೃಷ್ಟಿ ಇದ್ದ ನಾಯಕ.
ನೆನೆಸ್ಕೋಬೇಕಾಗತ್ತೆ.
ಎಲ್ಲರೂ ನೆನೆಸ್ಕೋಬೇಕು, ಯಾವತ್ತಿಗೂ ಮರಿಬಾರ್ದು ಮನುಷ್ಯನ.
ಮತ್ತು ಈಗ ಅದ್ರ ನವೋದಯ ಲೈಫ್ ಬಿಟ್ಟು ಹೊರಗೆ ಬರೋಣ್ರಿ.
ಹ್ಞೂ
ಅಂದ್ರೆ ನೀವು ಸಾಹಿತ್ಯ ಓದಕ್ಕೆ ಸ್ಟಾರ್ಟ್ ಮಾಡಿದಾಗ ಜಾಸ್ತಿ ನಿಮಗೆ ಇನಿಷಿಯಲಿ ಇನ್ಸ್ಪೈರ್ ಮಾಡಿದವ್ರು ಯಾರು?
ಹ್ಞೂ ಹ್ಞೂ
ಯಾವ ರೈಟ್ರ್ ಇನ್ಸ್ಪೈರ್ ಮಾಡಿದ್ರು?
ರೈಟ್ರು ಮೋಸ್ಟ್ಲಿ ನನಗೆ ಇಂಥವರೇ ಅಂತ ಹೇಳೋಕ್ಕಾಗಲ್ಲ, ಆದರೆ ನಾನು ಸಮಗ್ರವಾಗಿ ಓದ ಒಂದು ಅಷ್ಟು ಪಟ್ಟಿ ಹೇಳಬಲ್ಲೆ. ಕುವೆಂಪು, ತೇಜಸ್ವಿ, ಲಂಕೇಶ್, ದೇವನೂರು, ಆಲನಹಳ್ಳಿ, ಆಮೇಲೆ ಇನ್ಯಾರು ಶಾಂತಿನಾಥ್ ದೇಸಾಯಿ, ಆಮೇಲೆ ಚಿತ್ತಾಲರು, ಸೊ ಹೀಗೆ ಒಂದಷ್ಟು ಪ್ರೋಗ್ರೆಸಿವ್ ರೈಟರ್ಸ್ ಪುಸ್ತಕಗಳು ನಾನು ಓದಿದ್ದು. ನನಗೆ ಅದು ಲಭ್ಯ ಇದ್ದಿದ್ದು ಆ ಪುಸ್ತಕಗಳು. ಯಾರು ಓದಿ ಅಂತ ಹೇಳಿರಲಿಲ್ಲ ನನಗೆ, ಅಥವಾ ನಾನು ಹುಡಿಕೊಂಡು ಹೋಗಿರಲಿಲ್ಲ. ನನ್ನ ಕಣ್ಣೆದುರಿಗೆ ಸಿಕ್ಕಿದ ಪುಸ್ತಕಗಳು ಅದೃಷ್ಟವಶಾತ್ ಅದನ್ನು ಓದ್ತಾ ಓದ್ತಾ ನನಗೆ ಕನ್ನಡ ಸಾಹಿತ್ಯ ತೆರ್ಕೊಂತು.
ಅದೇನು ಸರ್, ಎಲ್ಲಾರ್ದು ಯಾರದೇ ಕೇಳಬೇಕಾದ್ರೂ ಪೂಚಂತವ್ರ ಹೆಸರು ಕಾಮನ್ ಆಗಿರೋದು.
ಹ್ಞೂ This boss, ಕನ್ನಡ ಸಾಹಿತ್ಯಕ್ಕೆ ಬಾಸ್ ಅವರು.
ಹಾಂ,
ಅಂದರೆ ನಿಸ್ಸಂಶಯವಾಗಿ ಯಾವುದೇ ಗೊಂದಲಗಳಿಲ್ಲದೆ ಹೇಳಬೇಕಾದ್ದನ್ನು ಹೇಳುವ ಮನುಷ್ಯ, ನಿಷ್ಕಲ್ಮಶ ಮನುಷ್ಯ, ಯಾವುದೇ ಅಜೆಂಡಾಗಳಿಲ್ಲದೆ ಒಳ್ಳೆಯದನ್ನೇ ಬಯಸುತ್ತಾ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತಾ, ಇಡೀ ಪ್ರಪಂಚಕ್ಕೆ ಒಳ್ಳೆಯದನ್ನು ಬಯಸುತ್ತಾ ಯೋಚನೆ ಮಾಡ್ತಿದ್ದ ಮನುಷ್ಯ, ಯಾವುದೋ ದುರುದ್ದೇಶ ಇಲ್ಲದ ಮನುಷ್ಯ. ಆದ್ದರಿಂದ ಅವರು ಎಲ್ರಿಗೂ ಇಷ್ಟ ಆಗ್ತಾರೆ ಅಂತ ಅನ್ಕೊಂತೀನಿ. ಆ ಸರ್ವೋದಯ ಅಂದರೆ ಬರೀ ಎಲ್ಲ ಜಾತಿ ಎಲ್ಲ ಧರ್ಮ ಅಂತಲ್ಲ, ಅದರಲ್ಲಿ ಒಂದು ಹುಳಕ್ಕೂ ಸ್ಥಾನ ಇತ್ತು ಅವರ.
ಹ್ಞೂ, ಹೌದು ರೀ, ಭಾಳ ಡೀಪಾಗಿ ಬರೀತಿರ್ತಾರೆ. ಅದರ ಪಾತ್ರನೂ ಭಾಳ ಇಂಪಾರ್ಟೆಂಟ್ ಅದು.
ಹಾಂ, ಒಂದು ಹೌದು, ಒಂದು ನಾಯಿಗೂ ಅದರಲ್ಲಿ ಸ್ಥಾನ ಇರ್ತಿತ್ತು ಅವರ ಸರ್ವತೋಮುಖ ಏಳ್ಗೆಯ ಆಲೋಚನೆಗಳಲ್ಲಿ. ಅದರಿಂದ ಅವರು ವಿಶೇಷ ಅವರಿಬ್ಬರು.
ಸರ, ನೀವು ಇಂಜಿನಿಯರ್ಸ್ ಎಲ್ಲ ಸರ್, ಸಾಹಿತ್ಯದ ಕಡೆ ಭಾಳ ಒಲವು ತೋರಿಸ್ತೀರಿ.
ಹ್ಞೂ ಹ್ಞೂ
ಅಂದರೆ ಅದು ಯಾಕೆ ಅಂದ್ರೆ ಇಂಜಿನಿಯರಿಂಗ್ ಲೈಫ್ ಒಳಗೆ ಸಾಹಿತ್ಯ ಯಾಕೆ ಅದು ಜಾಸ್ತಿ ಎಲ್ಲರೂ ಅಟ್ರ್ಯಾಕ್ಟ್ ಮಾಡೋದು?
ನೋಡಿ, ಇಂಜಿನಿಯರಿಂಗು ಒಳ್ಳೆ ಜಾಬ್.
ಹ್ಞೂ
ನಮ್ಮ ಲಾಜಿಕಲಿ ಅದಕ್ಕೆ ಬೇಕಾಗಿರೋ skills logical thinking, analytical thinking, ಈ ರೀತಿ ಎಲ್ಲ ಇದೆ. ವಿಚ್ ಅದು ಒಂದು ಅಂದರೆ A + B = ಹೀಗೆ ಅನ್ನುವಂಥ ಆಲೋಚನೆಗಳದು, ಮ್ಯಾಥಮೆಟಿಕಲ್ ಇದೆಲ್ಲ.
ಹ್ಞೂ
ನಮ್ಮ ಮೈಂಡನ್ನು ಅದು ಒಂದು ಆರ್ಡರ್ ಆಗಿ ಥಿಂಕ್ ಮಾಡೋಕ್ಕೆ ಟ್ರೈನ್ ಮಾಡುತ್ತೆ, ಆಯಿತಾ? ಅದರಲ್ಲಿ ನಾವು ಫ್ಲೆಕ್ಸಿಬಲ್ ಆಗಿ ಯೋಚನೆ ಮಾಡೋಕ್ಕೆ ಹೋದರೆ ಕೆಲಸಕ್ಕೆ ಸಹಾಯ ಆಗಲ್ಲ.
ಹ್ಞೂ
ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಕ್ಕಾಗಲ್ಲ ಅದರಲ್ಲಿ. ಕ್ರಿಯೇಟಿವ್ ಅಂದರೆ ಅದು ಬೇರೆ, ಅದು ಬೇಡುವ ಸ್ಕಿಲ್ ಸೆಟ್ಟೇ ಬೇರೆ. ಸೊ ಹಂಗಿದ್ದಾಗ ಅದು ಏಕತಾನತೆ ಆಗುತ್ತೆ. ಕ್ರಿಯೇಟಿವ್ ಆಗಿ ಮೈಂಡು ಫ್ಲೆಕ್ಸ್ ಆಗಬೇಕು ಅಂತ ಹಾತೊರಿತಿರ್ತದೆ ಸಹಜವಾಗಿ. ಅದರಿಂದ ಸುಮಾರು ಜನ ಇಂಜಿನಿಯರ್ಗಳು ಫೋಟೋಗ್ರಫಿ, ಸಿನಿಮಾ, ರೈಟಿಂಗು ಈ ಥರದ್ದೆಲ್ಲ ಕ್ರಿಯೇಟಿವ್ ವರ್ಕ್ಗಳು, ಸ್ಟ್ಯಾಂಡಪ್ ಕಾಮಿಡಿ ಈ ಥರದ್ದು ಕ್ರಿಯೇಟಿವ್ ವರ್ಕಲ್ಲಿ ತೊಡಗಿಸ್ಕೋತಾರೆ ಅಂತ ಅನ್ಕೊತೀನಿ ನಾನು. ಯಾಕಂದರೆ ಅಲ್ಲಿ ಹೊರಹಾಕದಾಗದ್ದನ್ನು ಒಂದೊಂದು ಚಾನಲ್ ಬೇಕಲ್ಲ ನಿಮ್ಮ ಮನುಷ್ಯನಿಗೆ, ಯಾವಾಗಲೂ ಒಂದು ಚಾನಲ್ ಬೇಕಿರುತ್ತೆ ತನ್ನಲ್ಲಿರೋದನ್ನು ಹೊರಗಡೆ ಹಾಕೋಕ್ಕೆ. ಅದು ಇಂಜಿನಿಯರ್ ಜಾಬ್ ಅಂತಂದರೆ ತನ್ನ ಸ್ಕಿಲ್ಸನ್ನು, ತಾನು ಓದಿರೋದನ್ನು, ತನ್ನ ಲಾಜಿಕಲ್ ಎನಲಿಟಿಕಲ್ ಥಿಂಕಿಂಗ್ ಪವರ್ನ ಅಲ್ಲಿ ಹೊರಗಡೆ ಹಾಕ್ಬೋದು. ಬಟ್ ಕ್ರಿಯೇಟಿವ್ ಆಗಿರೋದನ್ನ ಎಲ್ಲಿ ಹಾಕ್ತೀರಾ? ಯಾವ್ದಾದ್ರು ಒಂದು ಚಾನಲ್ ಬೇಕಲ್ವ? ಸೊ ಒಂದು ಮಾಧ್ಯಮ, ಬರವಣಿಗೆ ಒಂದು ಮಾಧ್ಯಮ, ಸಿನಿಮಾ ಮಾಧ್ಯಮ, ಫೋಟೋಗ್ರಫಿ ಒಂದು ಮಾಧ್ಯಮ. ಅದರಿಂದ ಇಂಜಿನಿಯರಿಂಗಲ್ಲಿ ನಿಮಗೆ ಜಾಸ್ತಿ ಜನ ಸಿಗ್ತಾರೆ.
ಈಗ ನೀವು ಒಂದಿಷ್ಟು ಪುಸ್ತಕ ಬರೆದಿರಲ್ಲ ಸರ್, ಈ ಪುಸ್ತಕ ಬರೆಯೋಕ್ಕಿಂತ ಮೊದಲಿನ ಬದುಕು, ಈ ಪುಸ್ತಕಗಳನ್ನು ಬರೋದಾದ ಮ್ಯಾಗ ನಿಮ್ಮ ಬದುಕು ಯಾವ ರೀತಿ ಬದಲಾಗೈತಿ?
ಹ್ಞೂ ಹ್ಞೂ ಆ್ಯಕ್ಚುಲಿ ಆಗಿದೆ, ನನಗೆ ಸ್ವಲ್ಪ ತೊಂದರೆನೇ ಆಗಿದೆ. ಅಂದರೆ ನನಗೆ ತುಂಬ ಕಡಿಮೆ ಮಾತಾಡಬೇಕು, ಆಮೇಲೆ ತುಂಬ ಕಡಿಮೆ ಜನ ಜೊತೆ ಅಷ್ಟೇ ನನಗೆ ಸಂಪರ್ಕ ಇರೋಕ್ಕೆ ಸಾಧ್ಯ. ಈಗ ಜನಗಳ ಸಂಪರ್ಕ ಜಾಸ್ತಿ ಆಗಿಬಿಟ್ಟಿದೆ, ಹೆಸರುಗಳೆಲ್ಲ ಮರ್ತೋಗುತ್ತೆ. ಆಮೇಲೆ ಸಮಯ ಅಲ್ಲಿ ಇಲ್ಲಿ ಅವ್ರಿವ್ರನ್ನ ಮಾತಾಡ್ಸೋದಲ್ಲೇ ಹೋಗುತ್ತೆ. ಆದ್ದರಿಂದ ಈ ಅಟೆನ್ಷನ್ನು ಸ್ವಲ್ಪ ತೊಂದರೆನೇ ಮಾಡ್ತಾಯಿದೆ. ನನ್ನ ಪ್ರೈವೇಟ್ ಲೈಫ್ಗೆ ತುಂಬಾ, ಆಲ್ಮೋಸ್ಟ್ ತುಂಬಾ ತೊಂದರೆ ಆಗುತ್ತೆ. ಸೊ ಸಾಧ್ಯವಾದಷ್ಟು ಈಗ ನನ್ನನ್ನು ನಾನು ಉಳಿಸ್ಕೊಳ್ಳೋದು ಚಾಲೆಂಜಿಂಗ್ ಆಗಿದೆ. ಉಳಿಸ್ಕೊಂಡು ನಾನೊಬ್ಬ ಪ್ರೈವೇಟ್ ಪರ್ಸನ್ ಆಗಿರಬೇಕು ಅಂತಲೇ ನನಗೆ ಯಾವಾಗಲೂ ಆಸೆ.
ಇದು ಸರ್, ನೀವೆಲ್ಲ ಈಗ 40 ವರ್ಷ ಆಗಿರ್ಬೋದಲ್ಲ ರೀ? ಈ 37.
ಇಲ್ಲ, ನನಗೆ 37. ಹ್ಞೂ
ಹಾಂ, ಅಲ್ಲಿಂದ ಇಲ್ಲಿವರೆಗೆ ನಿಮ್ಮ ಬದುಕೊಂದು ಒಂದು ಲೈಫ್ ಜರ್ನಿ ನೋಡ್ಕೊಂಡು ಬಂದಾಗ ಏನು ಅನಿಸ್ತು?
ಹ್ಞೂ ಅಂದರೆ ಈಗ ನಾನು ಬದುಕ್ತಿರೋದೆಲ್ಲ ಬೋನಸ್ ಲೈಫು. ನನ್ನ ಚಿಕ್ಕಂದಿನ ಆಸೆಗಳೆಲ್ಲ ಆಗಲೇ ತೀರೋಗಿದ್ದಾವೆ, ತೀರಿಸ್ಕೊಂಡಿದ್ದೀನಿ ಆಲ್ರೆಡಿ. ಆದ್ದರಿಂದ ನನಗೆ ಅದಕ್ಕೆ ಹೇಳಿದ್ದು, ಈಗ ದೊಡ್ಡದಾಗಿ ಏನೋ ಬೇರೆ ಏನು ಮಾಡಬೇಕು ಅಂತ ಇಲ್ಲ ನನಗೆ, ಬಟ್ ಸಿಕ್ಕಿರೋದೆಲ್ಲ ಬೋನಸ್ ನನಗೆ. ನಾನು ತುಂಬ ಮಿನಿಮಲಿಸ್ಟಿಕ್ ವ್ಯಕ್ತಿ. ಇರುವ ಜಾಗ ಆಗಲಿ, ತಿನ್ನುವ ಊಟ ಆಗಲಿ, ತೊಡುವ ಬಟ್ಟೆ ಆಗಲಿ, ಆಮೇಲೆ ಬಯಸುವ ವಸ್ತುಗಳಾಗಲಿ, ಎಲ್ಲದರಲ್ಲೂ ಮಿನಿಮಲಿಸ್ಟಿಕ್ ಇದ್ದೀನಿ. ಅದು ಸಹಜವಾಗಿ ಬಂತೋ ಅನಿವಾರ್ಯವಾಗಿ ಬಂತೋ ನಂಗೆ ಗೊತ್ತಿಲ್ಲ, ಆದರೆ ನಂಗೆ ಅದ್ರಲ್ಲಿ ಇರೋದ್ರಲ್ಲಿ ಖುಷಿ ಇದೆ ನನಗೆ. ಆದ್ದರಿಂದ ಇವಾಗ ನಾನು ಒಂದು ಕಾರಲ್ಲಿ ಓಡಾಡಿದ್ರು ಅದು ನಂಗೆ ಲಕ್ಸುರಿ ಅನಿಸುತ್ತೆ, ವಿಮಾನದಲ್ಲಿ ಓಡಾಡಿದ್ರು ಲಕ್ಸುರಿ ಅನಿಸುತ್ತೆ. ಹೀಗೆ ಒಂದು ಮನೆ ಕಟ್ಕೊಂಡು ನನಗೆ ಬದುಕ್ತಿರೋದು ನಂಗೆ ಲಕ್ಸುರಿ ಅನಿಸುತ್ತೆ. ಇದ್ಯಾವುದು ಇಲ್ಲ ಅಂದರೂ ನಾನು ಖುಷಿಯಾಗಿರಬಲ್ಲೆ. ಹೌದು
ಹೊರಗಿನವರು ಅದನ್ನು ಕನೆಕ್ಟ್ ಮಾಡ್ಕೊಂಡು, ಸರ್ ನಿಮ್ಮ ಕನಸೇ ಕಾಡು ಮಲ್ಲಿಗೆ ನಾವು ಓದಿದ್ವಿ, ಅದು ಚೆನ್ನಾಗಿದೆ ಸರ್ ಅಂತ ಯಾರೋ ಒಬ್ರು ಬಂದು ಹೇಳಿದಾಗ ಅದು ಎಷ್ಟು ಅಂದ್ರೆ?
ಹೌದು. ಹ್ಞೂ ಹ್ಞೂ ಆ್ಯಕ್ಚುಲಿ ಅದು ಕಾನ್ಷಿಯಸ್ ಆಗಿದ್ದೆ. ಏನು ಗೊತ್ತಾ, ನೀನು ಓದಿದ್ರಲ್ವಾ,
ಹಾಂ
ಯಾರೇ ನವೋದಯದವರು ಕೇಳಿ ಅಥವಾ ಯಾರೇ ನವೋದಯದರ ಫ್ರೆಂಡ್ಸ್ಗಳು ಕೇಳಿ, ಅವ್ರು ಹೇಳೋದು ಒಂದೇ, ಈ ನವೋದಯರು ಸಿಕ್ಕಿದ್ರೆ ಸಿಕ್ಕಾಪಟ್ಟೆ ಕೊರಿತಾರಪ್ಪ ಅಂತ ಅಲ್ವಾ? ನಾವು ಯಾರೇ ಸಿಕ್ಕಿದ್ರು ಹಂಗೆ ಕೊರೆದಿರ್ತೀವಿ ನಾವು. ನನಗೆ ನಾನು ಬರೆದ್ರೆ ಕಾದಂಬರಿ ಅಥವಾ ಬರೆದ್ರೆ ಮತ್ತೆ ಅದು ಇನ್ನೊಂದು ಆ ರೀತಿ ಅನ್ನಿಸ್ಕೋಬಾರ್ದು ಅನ್ನೋದು ಒಂದು ಇದಿತ್ತು. ಸೊ ನವೋದಯದರಿಗೆ ಖುಷಿ ಪಡಿಸೋದಕ್ಕಿಂತ ನವೋದಯದ ಅಲ್ಲದವರಿಗೆ ತಲುಪಿಸೋದು ಮುಖ್ಯ ಅಂತ ನನಗನ್ಸಿತ್ತು. ಅವರಿಗೆ ಅರ್ಥವಾಗುವ ಹಾಗೆ, ಅವ್ರು ಎಂಜಾಯ್ ಮಾಡುವ ಹಾಗೆ, ಅವರಿಗೆ ಕನೆಕ್ಟ್ ಆಗುವ ಹಾಗೆ ಬರಿಬೇಕು ಅಂತ.
ಇನ್ನು ಕೊನೆಯದಾಗಿ ಸರ್, ನಿಮಗೆ ಅಂದರೆ ಕನಸೇ ಕಾಡು ಮಲ್ಲಿಗೆ ಬಗ್ಗೆ ಏನು ಹೇಳ್ಬೇಕಂತೀರಿ?
ಹ್ಞೂ ಹ್ಞೂ
ಅಂದರೆ ಯಾಕೆ ಅಂದರೆ ಈಗ ಓದಿ ಜಾಸ್ತಿ ಆಗೈತಿ, ಇನ್ನೊಂದು ಸಲ ಜನರಿಗೆ ಕನಸೇ ಕಾಡು ಮಲ್ಲಿಗೆ ಯಾಕೆ ಓದಬೇಕು?
ಏನು ಹೇಳೋದಿಲ್ಲ. ಹಾಂ, ಯಾಕೆ ಅಂತಂದರೆ ನಾನು ಒಟ್ಟು ಇಲ್ಲಿವರೆಗೆ ಪುಸ್ತಕ ಏನು ನಾನು ಮಾರಿದ್ದೀನಲ್ಲ, ಅದರಲ್ಲಿ 30% ರಿಂದ 40% ಜನ ನನಗೆ ಕಾಣುವ ಹಾಗೆ ಪುಸ್ತಕದ ಬಗ್ಗೆ ಮಾತಾಡಿದ್ದಾರೆ, ಚೆನ್ನಾಗಿದೆ ಅಂತ.
ಹ್ಞೂ
ಅಂದರೆ ನಾನು ಗೊತ್ತಿಲ್ಲದೆ ಬೇರೆ ಎಲ್ಲ ಮಾತಾಡ್ಬೋದು, ಗೊತ್ತಿಲ್ಲ.
ನಾ ಇನ್ನೊಂದು ಏನು ಅದಕ್ಕೆ ಆ್ಯಡ್ ಮಾಡಿಬಿಡ್ತೀನಿ ಸರ್.
ಹ್ಞೂ ಹ್ಞೂ ಹಾಂ
ನಾವು ಮೊನ್ನೆ ಹೋಗಿದ್ವಿ ಅಲ್ಲ ಸರ್, ಒಂದಲ್ಲಿ ಅತ್ಯುತ್ತಮ ಕಾದಂಬರಿ ಕೊಡಾಕತ್ತಿದ್ರು ಒಂದು ಇದ್ರಾಗ, ಅಲ್ಲಿ 48 ಕಾದಂಬರಿ ಒಳಗೆ 12 ಕಾದಂಬರಿ ಒಳಗೆ ಟಾಪ್ 12 ಕಾದಂಬರಿ ಒಳಗೆ ನಿಮ್ಮದು ಒಂದಿತ್ತು ಕನಸೇ ಕಾಡು ಮಲ್ಲಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ ಓಕೆ ನೈಸ್. ಹಾಂ, ಸೊ ಹಾಗೆ ಅಂದರೆ ಎಲ್ಲರೂ ಮಾತಾಡ್ತಿದ್ದಾರೆ, ಓದೋರೆಲ್ಲ ಪುಸ್ತಕದ ಬಗ್ಗೆ ಮಾತಾಡ್ತಿದ್ದಾರೆ.
ಹ್ಞೂ ಹೌದು.
ಆದ್ದರಿಂದ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ, ಹೌದು ಏನೋ ಆಗಿದೆ, ಏನೋ ಇದೆ ಅಂತ.
ಹ್ಞೂ
ಎರಡನೇದು, ನಮ್ಮಲ್ಲಿ ಒಂದು ಪ್ರಾಮಾಣಿಕವಾಗಿ ಜೀವನಾನುಭವಗಳ ಮೂಲಕ ನಗಿಸುವ ಪುಸ್ತಕಗಳು ಕಡಿಮೆ ಇತ್ತು, ಇಲ್ಲ ಅಂತಲೇ ಅಲ್ಲ, ಕಡಿಮೆ ಇತ್ತು.
ಹ್ಞೂ
ಅಲ್ಲೊಂದು ಇಲ್ಲೊಂದು ಬರೋದು ಮಿಂಚುಗಳಂತೆ. ಸೊ ಈಗ ಅಪರೂಪಕ್ಕೆ ಅಂದರೆ ಎಲ್ಲನೂ ಮಹತ್ತರವಾದ ವಿಷಯ ಹೇಳುವ, ಗಂಭೀರ ಸಂಗತಿಗಳನ್ನು ಹೇಳುವ ಪುಸ್ತಕಗಳೇ ಆಗಿ ಒಂದು ಏಕತಾನತೆ ಆಗಿತ್ತು. ಆದರೆ ಮಧ್ಯದಲ್ಲಿ ಒಂದು ನಗಿಸುವ ಪುಸ್ತಕ ಬೇಕಾಗಿತ್ತು. ಮೋಸ್ಟ್ಲಿ ಇದು ಆ ಪುಸ್ತಕ ಅಂತ ಅಂದ್ಕೊತೀನಿ, ಎಲ್ಲರೂ ಹಾಗೆ ಪ್ರತಿಕ್ರಿಯೆ ಕೊಟ್ಟಿರೋದ್ರಿಂದ. ಸೊ ಅದಕ್ಕಾಗಿ ನೀವು ಅಪರೂಪಕ್ಕೆ ಪುಸ್ತಕ ಓದಿ ನಗುವ ಕಾರಣಕ್ಕಾಗಿ ಓದಬೇಕು. ಎರಡನೇದು, ಅದೇ ನೀವೆಲ್ಲ ಹೇಳಿದ್ರಲ್ಲ ಹಾಗೆ 2 ದಿವಸದಲ್ಲಿ ನೀವು 2 ದಿವಸ ಓದಿ ಅಂತಂದ್ರಿ.
ಹ್ಞೂ ಇಲ್ಲ, ಓದಿಲ್ಲ ಸರ್, ಓದಿಸ್ಕೊಂಡು ಹೋಯ್ತು ಅದೇ.
ನನಗೆ ಇನ್ಯಾರು ಹೇಳಿದ್ರು ಓದಿಸ್ಕೊಂಡು ಹೋಯ್ತು ಅಂತ.
ಹಾಂ
ನನಗೆ ಇನ್ಯಾರು ಹೇಳಿದ್ರು ನಿದ್ದೆ ಬಿಟ್ಟು ಓದಿದೆ ಅಂತ, ಇನ್ಯಾರು ಹೇಳಿದ್ರು ಊಟ ಬಿಟ್ಟು ಓದಿದೆ ಅಂತ.
ಹೌದು.
ಹಿಂಗಿರ್ಬೇಕಾದ್ರೆ ಆ ಕಾರಣಕ್ಕಾಗಿ ಕನ್ನಡ ಹಂಗೆ ನೀವು ಎಷ್ಟು ದಿವಸ ಎಷ್ಟು ವರ್ಷ ಆಗಿತ್ತು ಹಂಗೆ ಒಂದು ಕನ್ನಡ ಪುಸ್ತಕ ಓದಿ, ಊಟ ಬಿಟ್ಟು ನಿದ್ದೆ ಬಿಟ್ಟು ಓದುವಂಥದ್ದು. ಸೊ ಆ ಮತ್ತೊಮ್ಮೆ ಆ ಅನುಭವ ಬರಲಿಕ್ಕೋಸ್ಕರ ಕಾಲೇಜ್ ಡೇಸಲ್ಲಿ ಎಲ್ಲ ಆಗಿರುತ್ತೆ ನಮಗೆ, ಯಾವುದೋ ಒಂದು ಥ್ರಿಲ್ಲರ್ ಕಾದಂಬರಿ ಓದಿರ್ತೀವಿ, ಆದರೆ ಮತ್ತೊಮ್ಮೆ ಆ ರೀತಿ ಅನುಭವ ಪಡೆಯಲಿಕ್ಕೆ ಗೋಸ್ಕರ ನೀವು ಈ ಪುಸ್ತಕ ಓದಬೇಕು ಅಂತ ಅಂದ್ಕೊತೀನಿ ನಾನು.
ಹ್ಞೂ
ಹ್ಞೂ
ಈಗ ಯಾರೋ ಈಗ ಒಂದಿಷ್ಟು ಜನ ಹಿಂದಿನ ಕಾಲದಾರಾಯ್ತು, ಯಾರೋ ಇಂಗ್ಲೀಷ್ ಇದು ಇರಂಗಿಲ್ಲ, ಜಾಸ್ತಿ ಸಂಪರ್ಕ ಇರಂಗಿಲ್ಲ, ಇಂಗ್ಲೀಷ್ ಬಗ್ಗೆ ಗೊತ್ತಿರಲ್ಲ, ಆದರೆ ಕನ್ನಡ ಓದಕ್ಕೆ ಬರ್ತಿರತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಬುಕ್ ಒಳಗೆ ಇಂಗ್ಲೀಷು ಸ್ವಲ್ಪ ಜಾಸ್ತಿನೇ ಇದೆ, ಅವ್ರಿಗೆ ಯಾವ ಥರ ಪ್ರಾಬ್ಲಮ್ ಆಗ್ತದೆ?
ಹ್ಞೂ ಹ್ಞೂ ಹೌದು.
ಮತ್ತು
ಇಲ್ಲ, ಅದು ಪ್ರಾಬ್ಲಮ್ಮು ನಾನು ಬೇಕು ಅಂತಲೇ ಮಾಡಿರೋದು. ಈಗ ನಾನು ಇದನ್ನು ಪೂರ್ತಿ ನನ್ನ ಊರಿನ ಭಾಷೆ ಇಟ್ಟಿದ್ರೆ ಸುಮಾರು ಜನ ಇದಕ್ಕೆ ಓದುವ ಆ ರಸ ಬರ್ತಿರಲಿಲ್ಲ.
ಹ್ಞೂ
ಆಮೇಲೆ ಪೂರ್ತಿ ಕನ್ನಡ ಮಾಡಿದ್ರೂ ಆ ಟೇಸ್ಟ್ ಬರ್ತಿರಲಿಲ್ಲ. ಇದನ್ನು ನಾನು ಕಾನ್ಷಿಯಸ್ ಆಗಿ ಅಲ್ಲಿರೂ ಒಂದು ರೀತಿ ಪ್ರಜ್ಞಾಪೂರ್ವಕವಾಗಿಯೇ ಪಾಲಿಷ್ ಮಾಡಿರೋ ಭಾಷೆ ಇದು. ಇದು ಪೂರ್ತಿ ನಮ್ಮೂರ ಭಾಷೆ ಅಲ್ಲ, ಆದರೆ ನಮ್ಮೂರ ಭಾಷೆನ ಪಾಲಿಷ್ ಮಾಡಿರೋದು ಬೇರೆಯವರಿಗೆ ಹಿತವಾಗಿ ಕೇಳಿಸೋ ಹಾಗೆ. ಹಾಗೆ ಇಲ್ಲಿರೋ ಕನ್ನಡವನ್ನು ಸಹ ಪಾಲಿಷ್ ಮಾಡಿರೋದು ಸಂಪೂರ್ಣವಾಗಿ. ನಾನೀಗ ಹೊಸ ಓದುಗರಿಗೆ ಸಂಪೂರ್ಣವಾಗಿ ಕನ್ನಡದ್ದು ಕೊಟ್ಟರೆ ಅವ್ರಿಗೊಂಥರ ಏನೋ ಹೋಮ್ವರ್ಕ್ ಮಾಡ್ತಿದ್ದೇನೋ ಅಂತ ಅನಿಸುತ್ತೆ. ಅದ್ರ ಬದಲು ಒಂದು ರೆಡಿ ಅನ್ನೋ ಪದನೋ, ಒಂದು ವೆನೆವರ್ it may be ಅನ್ನೋ ಪದನೋ, ಆ ಥರದ್ದು ದೈನಂದಿನ ಭಾಷೆಯಲ್ಲಿ ನಾವು ಬಳಸುವ ಕನ್ನಡ ಇಂಗ್ಲೀಷ್ ಉಳಿಸ್ಕೊಂಡ್ರೆ, ಹಾಂ, ಹಂಗೆ ಉಳಿಸ್ಕೊಂಡ್ರೆ ಆತ್ಮೀಯ ಅನ್ಸುತ್ತೆ ಅದು.
ಬೆಳಗೆರೆ ಹೆಸರು ಹಂಗೆ ಬಳಸ್ತಿದ್ರು.
ಅಂದರೆ ಇದು ನಾನು ಡೈಲಿ ಮಾತಾಡೋ ಭಾಷೆ ಅನಿಸುತ್ತೆ, ಈಸಿ ಆಗುತ್ತೆ. ಅಂದರೆ ಹಂಪ್ ರೋಡಲ್ಲಿ ಹಂಪ್ ಸಿಕ್ದಂಗೆ ಆಗಲ್ಲ, ಸುಲಭವಾಗಿ ಈಸಿಯಾಗಿ ರೋಡಲ್ಲಿ ಹೋದಂಗೆ ಅನಿಸುತ್ತೆ. ಆ ದೃಷ್ಟಿಯಿಂದ ಮಾಡಿರೋದು ಅದು. ಮೋಸ್ಟ್ಲಿ ಅದು ರಿಸಲ್ಟ್ ಬಂದಿದೆ ಅಂತ ಅನ್ಕೊತೀನಿ.
ಹೌದು. ಇನಿಷಿಯಲ್ ಒಳಗೆ ಎಲ್ಲರೂ ಈಗ ಅಂದ್ರೆ ಒಂದು ಪುಸ್ತಕದ ಭಾಷೆ ಒಳಗೆ ಕನ್ನಡ, ಪುಸ್ತಕದ ಕನ್ನಡ ಬರುತ್ತಲ್ರಿ, ಅದ್ರೊಳಗೆ ಬರೆಯೋಕೆ ನೋಡುತ್ತೆ.
ಹ್ಞೂ,
ನೀವು ಈ ಪುಸ್ತಕವನ್ನು ತುಮಕೂರಿನ ಒಂದು ಆಡು ಭಾಷೆ ಒಳಗೆ ಬರೀತೀರಿ.
ಹೌದು
ಹಾಂ, ಆಡು ಭಾಷೆ ಬರೀಬೇಕಾದಾಗ ನೀವು ಅನುಕೂಲ ಅಂದ್ರೆ ಅನಿಸಿಲ್ಲ ನಿಮಗೆ? ಅಂದ್ರೆ ಬೇರೆದವ್ರಿಗೆ ಇದು ಅಷ್ಟು ಹತ್ತಿರ ಆಗುತ್ತೆ, ಇದೆಷ್ಟು ಅಂದ್ರೆ ತುಮಕೂರಿನ ಭಾಷೆ ಈ ಕಡೆ ಭಾಷೆ ಗೊತ್ತಿಲ್ಲದಂಥ ನಮ್ಮಂಥ ಉತ್ತರ ಕರ್ನಾಟಕದವ್ರಿಗೆ ಇದು ಯಾವ ಥರ ಪ್ರಾಬ್ಲಮ್ ಆಗ್ಬೋದಾ ಅಂತ ಅನಿಸ್ಲಿ?
ಹೌದು, ಜನಗಳಿಗೆ ಹೌದು. ಇಲ್ಲ ಅಂದರೆ ಅದು ಅನಿಸುತ್ತೇನೋ, ಬಟ್ ಇವಾಗ ನಾನು ನೋಡಿದ್ರೆ ನನಗೆ ಹೆಚ್ಚು ರೆಸ್ಪಾನ್ಸ್ ಬರ್ತಿರೋದೇ ಉತ್ತರ ಕರ್ನಾಟಕದಿಂದ.
ಹ್ಞೂ,
ನೀವು ಉತ್ತರ ಕನ್ನಡದವರು.
ಹೌದು ರೀ,
ನನಗೆ ಮೂಲತಃ ಪೊಯೆಟ್ರಿ ಇಷ್ಟ, ಕಾವ್ಯ ಇಷ್ಟ.
ಕವಿ
ನನಗೆ ಕವನ ಅಷ್ಟಾಗಿ ಬರೆಯೋಕ್ಕೆ ಬರಲ್ಲ, ಆದರೆ ಕಾವ್ಯ ಇಷ್ಟ. ಅಂದರೆ ಒಂಥರ ಮೋಹ ಕಾವ್ಯ ಅಂದರೆ.
ಓದ್ಲ.
ಆದ್ದರಿಂದ ಅದು ಕಾವ್ಯಾತ್ಮಕ ಭಾಷೆ ನನಗೆ ಬರಹದಲ್ಲೂ ಗದ್ಯದಲ್ಲೂ ಬರ್ತಾ ಇರ್ತದೆ. ಇವಾಗ ನಾನು ಇಲ್ಲಿ ಬರೆದಿರೋದನ್ನು ಹಾಗೆ ಬರುತ್ತದೆ ಹೋಗುತ್ತದೆ ಅಂತೆಲ್ಲ ಬರೆದಿದ್ರೆ ಅದು ಒಂದೊಂದು ಗದ್ಯ ಆಗಿರೋದು.
ಹೌದು,
ಆದರೆ ಬಂತು ಹೋಯ್ತು ಇಂತಿ ಉಂತು ಅಂತ ಈ ರೀತಿ ಮಾಡಿದ್ರೆ ಅದೊಂದು ಕಾವ್ಯದಲ್ಲ ಹರಿವಿದೆ ಅದರಲ್ಲಿ. ಅದು ಒಂಥರ ಜಾರಬಂಡಿ ಥರ. ಜಾರಬಂಡಿ ನೋಡಿದ್ರಲ್ಲ, ಮಕ್ಕಳು ಜಾರ್ತಾರಲ್ಲ ಹಾಗೆ, ಹಾಗೆ ಓದು ಜಾರಬಂಡಿ ಥರ ಜಾರ್ಕೊಂಡು ಜಾರ್ಕೊಂಡು ಓದ್ಕೊಂಡು ಹೋದಂಗೆ ಆಗುತ್ತೆ.
ಹಾಂ, ಹೌದು.
ಅದು ಕಾವ್ಯದ ಗುಣವೇ ಅದು. ಸೊ ಆ ಅಂಶ ಇದರಲ್ಲಿ ಇರೋದ್ರಿಂದ ಕರ್ನಾಟಕದ ಯಾವ ಮೂಲೆಯವನಾಗಲಿ ಅಥವಾ ಬೇರೆ ದೇಶಕ್ಕೆ ಹೋಗಿ, ಕನ್ನಡದ ಬೇರೆ ದೇಶಕ್ಕೆ ಹೋಗಿ 10 ವರ್ಷ ಕಳೆದ್ರನಾಗಲಿ ಪುಸ್ತಕ ಎತ್ಕೊಂಡ್ರೆ ಸರಾಗವಾಗಿ ಓದಿಸ್ಕೊಂಡು ಆ್ಯಕ್ಚುಲಿ ಓದಿದ ಜಾಯ್ ಕೊಡುತ್ತೆ. ಅದು ಮುಖ್ಯ. ಓದು ವಿಷಯ ಏನೇ ಇರಲಿ, ಜೋಕ್ಸ್ ಇದೆಯೋ ಇಲ್ವೋ ಅದೆಲ್ಲ ಗೊತ್ತಿಲ್ಲ, ಅದೆಲ್ಲ ಬಿಟ್ಬಿಡಿ. ಆ ಓದುವುದೇ ಒಂದು ಸುಖ, ಓದುವುದೇ ಒಂದು ಜಾಯ್.
ಹ್ಞೂ, ಹಾಂ.
ಅದನ್ನು ಓದಿ ಅದು ಭಾಷೆ ಬಾಯಲ್ಲೇ ಕುಣಿಯುತ್ತೆ, ಮೈಂಡಲ್ಲಿ ಕುಣಿಯುತ್ತೆ. ಹಾಗೆ ಅದೊಂದು ತಂತ್ರ ಅದು ಆ್ಯಕ್ಚುಲಿ. ಅದನ್ನು ಹಂಗೆ ಹೇಳಿದ್ರೆ ಅದು ಕೆಡುಕಾಗುತ್ತೆ. ಅದೊಂದು ಕನ್ನಡದ ಶಕ್ತಿ ಅದು. ಅದಿರೋದ್ರಿಂದ ನೀವು ಉತ್ತರ ಕನ್ನಡದವರು ಓದಿ ಎಂಜಾಯ್ ಮಾಡ್ಬೋದು ಇದನ್ನು.
ಇದ್ರಾಗ ಲವ್ ಸ್ಟೋರಿ ಬರ್ದಿರಲ್ಲ ಸರ್, ನಿಜ ಜೀವನ ಲವ್ ಮ್ಯಾರೇಜ್ ಆಗಿದ್ದೆ, ಅರೇಂಜ್ ಮ್ಯಾರೇಜ್ ಆಗಿದ್ದೆ?
ಅಂದರೆ ಇದು ಆ ಟೈಮಲ್ಲೆಲ್ಲ ನನಗೆ ಈ ರೀತಿ ಎಲ್ಲ ಇಷ್ಟೊಂದು ನನ್ನ ಲವಲ್ಲೆಲ್ಲ ಇನ್ವಾಲ್ವ್ ಆಗಿಲ್ಲ. ಏನೋ ಒಂದು ಭಾವನೆ ಬಂದಿರುತ್ತೆ, ಹೋಗಿರುತ್ತೆ. ಇದೊಂದು ಕಾಫ್ಕಾಯಿಸ್ಕ್ ಇಮ್ಯಾಜಿನೇಷನ್ ಅಂತಾರೆ.
ಅಲ್ಲ, ಅಂದರೆ ಇದ್ರ ಬರೆದು
ಕಾಫ್ಕಾ ಗೊತ್ತಾ? ಹಾಂ, ಆ ಕಾಫ್ಕಾ ಅಂತ ರೈಟರ್ ಇದ್ದಾನೆ. ಸೊ ಅವನ ಅಂದರೆ ಇಲ್ಲದನ್ನು ಕಲ್ಪಿಸಿಕೊಂಡು ಸುಖಿಸುವ ಆನಂದ.
ಇಲ್ಲದನ್ನು ಕಲ್ಪಿಸ್ಕೊಳಕ್ಕೆ ಒಂದು ಸ್ವಲ್ಪ ಅನುಭವ ಆಗಿರ್ಬೇಕು.
ಅದೇ ಮನಸ್ಸಲ್ಲಿರುತ್ತೆ, ಅದು ನಿಜವಾಗಿ ಅನುಭವ ಆಗಿರಲ್ಲ.
ಏನು ಮಾಡಬೇಕು ಅನ್ನೋದನ್ನು ಪುಸ್ತಕದಾಗ.
ಹಾಂ, ಅದು ಎಕ್ಸಾಕ್ಟ್ಲಿ. ನೀವು ಸ್ವಲ್ಪ ಕರೆಕ್ಟಾಗಿ ಹೇಳಿದ್ರೆ ಅನ್ಸುತ್ತೆ. ನೀವು ನಿಜವಾಗಿ ನೀವು ಮಾಡಿರಲ್ಲ, ಆದರೆ ಅದು ಹಿಂಗೆ ಮಾಡಿದರೆ ಅನ್ನುವ ಒಂದು ಸುಖ ಇರುತ್ತಲ್ಲ, ಅದು ಕಲ್ಪಿಸ್ಕೊಂಡು, ಅದನ್ನು ಕಾಫ್ಕಾಯಿಸ್ಕ್ ಇಮ್ಯಾಜಿನೇಷನ್. ಸೊ ಇಲ್ಲಿ ಬರುವ ಅನೇಕ ಪಾತ್ರಗಳು ಹಾಗೆ ಕಾಫ್ಕಾಯಿಸ್ಕ್ ಇಮ್ಯಾಜಿನೇಷನು, ಘಟನೆಗಳು ಎಲ್ಲ ನಮ್ಮ.
ಒಂದು ಯಾರು ಹಾಸ್ಟೆಲ್ ಲೈಫ್ ಬದುಕಬೇಕನ್ನೋರಿಗೆ, ಹಾಸ್ಟೆಲ್ ಲೈಫ್ ಯಾರು ಬದುಕಿರ್ತಾರಲ್ಲ ಅವ್ರಿಗಂದ್ರೂ ಅವ್ರಿಗೆ ಹತ್ತಿರ ಆಗಿರುತ್ತೆ. ಇನ್ನೊಂದು ಯಾರು ಅದು ಹಾಸ್ಟೆಲ್ ಲೈಫ್ ಎಂಜಾಯ್ ಮಾಡ್ಲಾರ್ದವ್ರಿಗೆ, ಯಾವ ಹಾಸ್ಟೆಲ್ ಹುಡುಗರು ಫಿಲಮ್ ಎಷ್ಟೋ ಜನ ಹಾಸ್ಟೆಲ್ಗೆ ಹೋಗಿರಲಿಲ್ಲ, ಆದರೂ ಅವ್ರು ಅದನ್ನು ಎಂಜಾಯ್ ಮಾಡಿದ್ರು. ಅಂದ್ರೆ ಈ ಥರ ಇರತ್ತ ಲೈಫ್ ಕೇಳಿರ್ತಾರೆ, ಏ ನಾವು ಹಾಸ್ಟೆಲ್ನಾಗೆಲ್ಲ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ. ನಮಗೂ ಹಂಗೆ, ನಮಗಂತೂ ನಾವು ನವೋದಯವರಾಗಿದ್ದರಿಂದ ನಮಗಿದು ಭಾಳ ಹತ್ತಿರ ಆಯ್ತು. ಹೊರಗಿನವರು ಚೆನ್ನಾಗಿ ಇದ್ರ ಓದಿ ಒಳ್ಳೆ ರಿವ್ಯೂ ಕೊಟ್ಟಾರ. ಇದು ಎರಡನೇ ಎಡಿಷನ್ ಅಲ್ರಿ?
ಹಾಂ, ಎರಡನೇ ಎಡಿಷನ್ನು, ಆಲ್ಮೋಸ್ಟ್ ಥರ್ಡ್ ಎಡಿಷನ್ನು ರೆಡಿ ಆಗ್ತಾಯಿದೆ.
ಹಾಂ, ಈಗ ಮೂರನೇ ಎಡಿಷನ್ ರೆಡಿ ಆಗತೈತಿ. ಅಂದ್ರೆ ಒಳ್ಳೆ ಚೆನ್ನಾಗಿದೆ ಪುಸ್ತಕ, ಎಲ್ಲರೂ ತೊಗೊಂಡು ಓದ್ರಿ. ಧನ್ಯವಾದಗಳು.
Thank you.